ಸಂಸ್ಕೃತ ಬಿಟ್ಟು ಬೇರೆ ಏನು ಬರೋದಿಲ್ಲ, ಏನ್ ಕರ್ಮನೂ ಆಗೋದಿಲ್ಲ. ಇನ್ನೊಂದು ವೈಟ್ ಬಾಲೇ ಹಾಕೋದು ಕ್ರಿಕೆಟ್ ಅಂತ.
Line man, line man.
ಇದ್ರೆ ಹೇಗೆ
FIRE Camp ಹಾಕುವ.
ಏ, ಡ್ಯಾನ್ಸ್ ಮಾಡುವಲ್ಲ.
warden ನೋಡಿದ್ರೆ ನಾವೆಲ್ಲ ಹೊರಗೆ ಬೆಂಕಿ ಈಗ ಕೊಡುದನ.
ಹೇಳು.
ಬನ್ನಿ ಮಲಿಂಗನ್ ಡ್ಯಾನ್ಸ್ ನೋಡಿ. ಕಮಾನ್ ಮಲಿಂಗ.
ಓ,
ಹೆಂಗ
ರಹಸ್ಯವಾದ ಗುಟ್ಟೇನಂದ್ರೆ ಐಫೋನ್ ಅನ್ನು
ಐಫೋನ್ ಅನ್ನ ಕಂಬಕ್ಕೆ ಕಟ್ಟಾಕಿದೀವಿ.
welcome back to my new vlog. ಟ್ರೆಂಡಿನ ಪರಿಸ್ಥಿತಿ ನೋಡಿ ಗಾಯ್ಸ್,
ಏನ ರಾತ್ರೋ ರಾತ್ರಿ ಲಾಗ್ ಎಲ್ಲ ಮಾಡ್ಕೊಂಡು.
ನಮ್ ದೇಶ ರೀ.
Random vlog.
ಅಯ್ಯ ಹಲೋ ಗಾಯ್ಸ್, ಸ್ವಾಗತ ಸುಸ್ವಾಗತ ನಿಮ್ಗೆ. ಹೌದಾ, ಬೋಲ್ ಹೊಕ್ಕೊಂಡಿದ್ದಾನೆ.
ಇಲ್ಲೊಬ್ಬ ಬರ್ತಾವ ನೋಡಿ ಗಾಯ್ಸ್,
ಇವನ್ನೆಲ್ಲ ನೀವು ನೋಡೇ ಇರ್ಬೋದು.
ನಮ್ಮ ಅಣ್ಣ ರುದ್ರಣ್ಣ
ಅವ್ರ ಬಾಯಿ ಬಿಟ್ರೆ ಸಂಸ್ಕೃತ ಬಿಟ್ಟು ಬೇರೆ ಏನು ಬರೋದಿಲ್ಲ. ಅಲ್ಲಿ ಇರೋದೇ ನಾಲ್ಕೇ ಜನ, ನಾನೊಂದು ಎಷ್ಟು ಹಾಸ್ಟೆಲ್ನ ಕಥೆನೇ ಇಷ್ಟು.
ಇಬ್ರು
ರಾತ್ರಿ ರಾತ್ರಿ ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತಾ ಇದ್ದಾರೆ.
इतने तेजस्वी लोग हैं हमारे पास।
ನೀವು ನೋಡಿ, ನೀವೇ ಟೈಮ್ ಸರಿಯಾಗಿ ನೋಡಿ ನೋಡಿ, ಹತ್ತು ಹತ್ತು ಐವತ್ತೇಳು, ಹನ್ನೊಂದು ಗಂಟೆ ಆಗಿದೆ.
ನೋಡಿ. ಮತ್ ಟೈಮ್ ಸರಿ ಇಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಾರ್ದು. ಹಾ, ವಾಲಿಬಾಲ್ ಆಡ್ತಿಲ್ಲ, ಅದೇ ಖುಷಿ.
ಕ್ರಿಕೆಟ್ ಆಡ್ತಿದ್ದಾರೆ. ಎರಡು ಜಿ ಬಿ ನೆಟ್ ಖಾಲಿ ಆಗಿದೆ.
ಅಣ್ಣ, ನನ್ನ ಕೈ
ಮಾಡೋಕೆ ನಮಗೆ ಒನ್ ವೀಕ್ ರಜೆ ಇದೆ.
ಕೆಲ್ಸ ಒನ್ ವೀಕಾ? ನನಗೆ ಟ್ವೆಂಟಿ ಡೇಸ್ ಇದೆ ಗಾಯ್ಸ್.
ಸುಳ್ಳು ಹೇಳ್ತಾ, ಬೆಳಿಗ್ಗೆಯಿಂದ ಫುಲ್ ಓದಿದ.
ಫುಲ್ ತಲೆ ಕೆಟ್ಟೋಗಿದೆ ಗಾಯ್ಸ್.
ಯಾರು ಇವನ್ ಲಾಗ್ ನೋಡಿ ಇವ ಓದ್ತಾ ಇಲ್ಲ ಅಂತ ತಿಳ್ಕೊಳ್ಬೇಡಿ, ಓದ್ತಾ ಇಲ್ಲ, ಅಲ್ಲಿ ಮಾತ್ರ ತೋರತ್ತಿರ್ಕ. ಆತ ಬೌಲರ್ ಮಿಚೆಲ್ ಸ್ಟಾರ್ಕ್ ಇದೀನಾಲೆ ರುದ್ರೇಶ ಮೊದಲ ಎಸೆತ ವೈಡ್ ನತ್ತ ಆಫ್ರಿದಿ ಅಂತ ಹೇಳ್ಬೋದು.
ಓಯ್,
ಒಂದು ಉದ್ದರಿಯ ಘಾತದೊಂದಿಗೆ ಇದೀಗ ಏನ್ ಕರ್ಮನೂ ಆಗೋದಿಲ್ಲ. ಇನ್ನೊಂದು ವೈಟ್ ಬಾಲೇ ಹಾಕೋದು ಕ್ರಿಕೆಟ್ ಅಂತ ಹೋಗುದಿಲ್ಲ. ಬೌಲಿಂಗ್ ರುದ್ರೇಶ ವಿಕೆಟ್ ಪತನ
Flashback.
ಕರ್ಮನೂ ಆಗೋದಿಲ್ಲ. ಇನ್ನೊಂದು ವೈಟ್ ಆಗೋದಿಲ್ಲ. ಇನ್ನೊಂದು ವೈಟ್ ಬಾಲೇ ಹಾಕೋದು ಕ್ರಿಕೆಟ್ ಅಂತ ಹೋಗುದಿಲ್ಲ. ನೀವು ನೀವು ಮುಂದೊಂದ್ ದಿನ ಡಾಕ್ಟರ್ ಬ್ರೋನ ಮೀರಿಸ್ತೀರಾ.
ಅದೆಲ್ಲ ಬೇಡ, ಡಾಕ್ಟರ್ ಬ್ರೋ ಅಲ್ಲ,
ಆ ಬೆಳೆಕಲ್ ಹಳ್ಳಿ ಬೆಳೆ ಖ್ಯಾತ ಪ್ರತಿಭೆ
ಬೆಳೆ ಕಲ್ಲಳ್ಳಿ.
ಈ ಹಾಸ್ಟೆಲಲ್ಲಿ
ಶ್ರೀಯುತ ಲಾಗರ್ ಯಶವಂತ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅವರನ್ನ ಬೆಳೆಸಿ ಉಳಿಸಿ ಆಮೇಲೆ ಅಂತ ಹೇಳು ಸಾಯಿಸಿ
ಹಾ, ಹರಿಸಿ ಆಶೀರ್ವದಿಸಿ.
ಆಶೀರ್ವದಿಸಿ.
ಅಷ್ಟೇ.
ಏನ್ರಿ ಮೀಡಿಯಾ, ಏನ್ರಿ ಹನ್ನೊಂದು ಗಂಟೆ ಆಗಿದೆ ಇಷ್ಟು ರಾತ್ರಿ ನೀವು ಏನ್ರಿ ಏನ್ರಿ ಮೀಡಿಯಾ ನಿಮ್ಮ ಅನಿಸಿಕೆ?
ಪ್ರಾಪರ್.
ಏನ್ರಿ ಮೀಡಿಯಾ ಮೀಡಿಯಾ
ಸರ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲದಂತ ಒಂದು ವಿಚಾರ ಹೇಳ್ತೀನಿ. ಇವ್ರು
ಹೇಳಿ.
ಇವ್ರು ಸ್ವಾಮಿ ವಿವೇಕಾನಂದರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ.
ಇವತ್ತಷ್ಟೇ ಅದ ಅದಲ್ಲ ಅದಲ್ಲ ಇವ್ರು ಇವತ್ತಷ್ಟೇ ಅದು ಯಾವುದು
ಏ ಅದೆಲ್ಲ ಇಲ್ಲ
ಇದೆಂತದ ಹಚ್ಬಿಟ್ಟವ್ರೆ ಉಪ್ಪ ಏನ್ ಸೋಡಾನಲ್ಲೋ ಇದು
ಲೋನ್ ಮ್ಯಾನ
Line man line man
ಕೈಗೆ ಹಚ್ಕೊಂಡ್ಬಿಡ್ತದೆ ಅಲ್ಲಿ ನಿನ್.
ಅಂತೆ.
ಇಲ್ಲ ಬ್ರೋ, ನಾನು ಏನ್ ಹೇಳಿದ್ದು
ಈ ಯಾವ್ದಕ್ಕೆ ಅಪ್ಲೈ ಹಾಕಿದೀನಿ ಕೇಳಿದ್ರೆ ಲೋನ್ ಮ್ಯಾನಿಗೆ ಅಪ್ಲೈ.
ಬ್ರೋ, ಅದು ಲೈನ್ ಮ್ಯಾನು
ನೀವೊಂದ್ಸಲ ಅಲ್ಲಿ ಹೇಳಿ, ಅಲ್ಲಿ ಎದುರು ಹೇಳಿ.
ಜನರಿಗೆ ಎಂತ ಸಹ ಇಲ್ಲ, ಎಂತ ಸಹ ಇಲ್ಲ. ಈಗ ಊಟ ಮಾಡೋದು ಹೋಗಿ ಮಲಗೋದಷ್ಟೇ ಸಮಯ. ಅದಕ್ಕೆ
ಹಾಸ್ಟೆಲ್ ಅಲ್ಲಿ ಊಟ ಎಂಟು ಗಂಟೆ ಆಗ್ತದೆ, ಇವಾಗ ಗಂಟೆ ಹನ್ನೊಂದು. ಎಲ್ಲ ಸೈಡಿಗೆ ಇಟ್ಟು ನೀವು ಲೈನ್ ಮ್ಯಾನ್ ಬಗ್ಗೆ ಒಂದು ಮಾತು.
ಲೈನ್ ಫುಲ್ ಕಟ್ ಮಾಡ್ಬೇಕಾಗಿ ನನ್ನ ಒಂದು ಅಭಿಪ್ರಾಯ. ಎಂತ ಕರೆಂಟ್ ಮತ್ತೆ ಬಳ್ಳಿ ಎಲ್ಲ ಇದ್ರೆ ಒಂದು ಸರಿ ಮಾಡಕ್ ತಾನೆ. ಅದಕ್ಕಾಗಿ ನಾನು ಇನ್ನೊಂದು ಇಸ್ಕೊಳ್ತೇನೆ ಅಷ್ಟೇ.
FIRE Camp ಹಾಕಿದ್ರೆ ಹೇಗೆ?
FIRE Camp ಹಾಕು. ದೊಡ್ಡವ್ರು ಸ್ವಲ್ಪ ಕೂತಿದ್ದಾರೆ, ಯಾಕೋ ಮಾತೇ ಆಡ್ತಿ.
ಮಾಡುವ ಏ ರುದ್ರ, ಇದನ್ನೆಲ್ಲ ತಗೊಬಾರ, ಹಾಕಿ ಬೆಂಕಿ ಹಾಕುವ. ಪರ್ ಗಿಪ್ಪರ್ನೆಲ್ಲ ಹಾಕಿ ಬೆಂಕಿ ಆಗುವ.
Twelve o'clock midnight. ಅದೇ ಬರ್ತಿಲ್ಲ.
ನಿದ್ದೆ ಬರ್ತಾ ಇಲ್ಲ, ಹಾಸ್ಟೆಲ್ ಅಲ್ಲಿ ಯಾರಿಲ್ಲ, ಮಾಡೋಕೇನ್ ಕೆಲಸ ಇಲ್ಲ.
Fire camp fire camp
ಏ ನೀವು ಸರಿ
fire camp fire camp ಹಾಕು ಅಂತಂದ್ರೆ ಯಾರು ರೆಡಿ ಇಲ್ಲ ಗಾಯ್ಸ್.
six ಸಾರಿ, ನೀವು ಸಿಕ್ಸ್ ಎಲ್ಲ ಹೊಡಿಬಾರ್ದು, FIRE Camp ಅಂತ ಸರಿಯಾಗಿ ಹೇಳ್ಬೇಕು.
Fire camp fire ಓ ರೆಡಿ ಮಾಡ್ತಾನೆ, ಬನ್ನಿ ಹೋಗುವ.
ready ಮಾಡ್ತಾ ಇದ್ದಾರೆ ನೋಡಿ ನೋಡಿ. ಹೋಗೋಗುವ. ಇರೋದೊಂದ್ ಜೀವನ, ಹಿಂದೇನಾಯ್ತು ಗೊತ್ತಿಲ್ಲ, ಮುಂದೇನಾಗುತ್ತೆ ಗೊತ್ತಿಲ್ಲ.
ತಿನ್ಬೇಕ್, ಮಲಗ್ಬೇಕ್.
ಸಾರಿ, ನಾವು ಅದನ್ನೆಲ್ಲ ಇಲ್ಲಿ ಹೇಳೋದಿಲ್ಲ. ಅಂಡ್ ಸ್ಪೀಕರ್ ಕೂಡ ಬರ್ತಾ ಇದೆ ನೋಡಿ.
ಏ ಸ್ಪೀಕ್, ಏ ಡ್ಯಾನ್ಸ್ ಮಾಡುವಲ್ಲ.
ಕರೆಕ್ಟ್ ಮಾಡಿದೆ. ಓ ಏ
ಏ ಉರೀರ
ಇದೆಲ್ಲ ಇಡುದೌದು. ಬೆಂಕಿ ಕಡ್ಡಿ, ಬೆಂಕಿ ಹಚ್ಚು ಉಂಡಾ?
ಬೆಂಕಿ ಕಡ್ಡಿ ಇಲ್ಲಿ ಲೈಟರ್ ಇದೆಯಾ?
ಏ ಇದು ಇದು ಬೇಕಾಗಿರೋದು.
ನನ್ನ ಮಕ್ಕಳೆಲ್ಲ ಕಳ್ಳನ್ ಮಕ್ಕಳೇ ಸ್ಮೋಕರ್ಸೇ ಇದ್ರೆ. ಸರಿಯಾಗಿ ನೋಡ್ಕೊಳ್ಳಿ ಗಾಯ್ಸ್, ನಾನೇ ಲಾಸ್ಟ್ ಲಾಗ್ ಅಲ್ಲಿ ಇದ್ದಿದ್ದು. ಆಕೆ ಹಿಂಗೆ ಸುಟ್ಟಾಕಿದ್ದು.
ಹಂಗ ಇವತ್ತೊಂದು ಹೆಬ್ಬ ಬಂದ್ರೆ ಹೇಗಿರುತ್ತೆ ಅಲ್ಲ?
ಹಾ
ಅವತ್ತು ಹೆಬ್ಬ ಬಂದಿತ್ತಲ್ಲ ರೆಸ್ಕ್ಯೂ ಮಾಡಕ್ಕೆ, ಹಂಗ ಇವತ್ತೊಂದು ಬಂದ್ರೆ ಹೇಗಿರುತ್ತೆ?
ಹಾ ಇವತ್ ಬಂದೆ ಎಲ್ಲ ಓಡೋಗೋದಷ್ಟೇ.
ಸಾಕು ಸಾಕು, ದೊಡ್ಡ ಸಾಂಗ್ ಹಾಕ, ಸಾಂಗ್ ಹಾಕದ್ ಫೋರ್ಸಿ ನಾವೆಲ್ಲ ಕಿತ್ತೆದ್ದು ಕುಣಿಬೇಕೀಗ ಅಲ್ಲ.
Let's dance guys.
ನಮ್ದೆಲ್ಲಾದ್ರೂ ಈ ಲಾಗ್ ವಾರ್ಡನ್ ನೋಡಿದ್ರೆ ನಾವೆಲ್ಲ ಹೊರ್ಗೆ.
ಯಾವುದೇ ಇದು ಲೈ,
ಏನ್ ಮಾಡೋದು ಇದು?
ಅದೆಲ್ಲ ಹಾಕ್ಬೇಡಿ ವಾರ್ಡನ್ ಕಣ್ರಿ.
ಅದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಬೇಡ,
ಟೈಲ್ಸ್ ಒರ್ಸೋದು
ವಾರ್ಡನ್ ನಂಗೆ ನವೆಂಬರ್ ಇಪ್ಪತ್ತು ತನಕ ಇರಿ ಅಂತ ಹೇಳಿದ್ರೆ, ಈ ನನ್ ಮಗ ಮಾಡೋದ್ ನೋಡಿದ್ರೆ ನಂಗೆ ನಾಳೆನೆ ಓಡಿಸ್ತಾ.
ನಾಳೆನೇ ಹೋಗ್ತೀವಿ ಅಂತ
ಏನಾಗಲ್ಲ, ಗೊತ್ತಾಗ
ಇಂಗ್ಲೀಷ್ ಹಾಕುವ. ಹಾ, ಇಂಗ್ಲೀಷ್
ಆವಾಗ್ಲೇ ಹಾಕಿದ್ದೆಲ್ಲ ಒಂದು ಸಾಂಗ್.
ಪೀಸ್ಗಳು ಬೇಕಾ ದಪ್ಪ ದಪ್ಪ
ಅಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರುದ್ರೇಶ್ ಅವರು FIRE Camp ಮಾಡಕ್ಕೆ ಸ್ವಾಗೆಲ್ಲ ಹುಡುಕೊಂತವ್ರೆ ನೋಡಿ ಗಾಯ್ಸ್. ಎಲ್ಕೊಂಡು ಹೋಗ್ತಾ ಇದೀನಿ.
ಬರೀ ಇಂಥದೆಯಾ.
ಅಂದ್ರೆ
ಹ್ಮ್ ಏ ಹುಷಾರು ಹುಷಾರು,
ಮುಂದ್ ಎಂತಾಗಿಲ್ಲ ಬಿಡು, ಅದು ಸ್ವಲ್ಪ ತಾಕು.
ಹುಡುಗ ರೆಡಿ ಮಾಡ್ತಾನೆ. ಏ ರೆಡಿ ಆಗಿಲ್ಲ ಇನ್ನ ಸಾಂಗು.
ಇದು ಇದು ಚಿಂದಿ.
ಆ ಆ ಆ ಗುಂಟೂರು. ಆ ಆ ಏನಾಯ್ತಾ? ಸಿಕ್ಕಾಪೇಟೆಗೆ ಕಮ್ಮ ಕೀಪೆ. ಇಲ್ಲೇನ್ ಮಾಡ್ತಿದ್ಯಾ? ಪೇಪರಾ? ಓ, ಇದು ಸ್ಟಡಿ ರೂಮ್ ಮಾಡ್ಕೊಬಿಟ್ಟಿದ್ಯಾ? ಅಬ್ಬೋ, ನಾನು ಇವತ್ತೇ ನೋಡ್ತಿರೋದು ಗಾಯ್ಸ್. ನಮ್ಮ ಜೂನಿಯರ್ ನೋಡಿ ಗಾಯ್ಸ್, ಇದು ಇದು ಡೆಡಿಕೇಶನ್ ನೋಡಿ. ಫೈರ್ ಕ್ಯಾಂಪ್ ಅನ್ನು ಮುಂದುವರಿಸೋಣ ಬನ್ನಿ ಗಾಯ್ಸ್. ಹುಡುಗ ಕಚ್ಚುತ್ತಾವನೆ. ಹ್ಮ್ ನೀನ್ ಬಿಡು, ಫುಲ್ ಡೆಡಿಕೇಶನ್.
ಎಂತದಿಲ್ಲ ಮಣ್ಣು, ಫಸ್ಟ್ ಇಂದ ಓದ್ಲೇ ಇಲ್ಲ.
ಎಣ್ಣೆ ಬಿದ್ರೆ ಮತ್ತೆ
ಏ ಇದನ್ನೆಲ್ಲ ಹಾಕೋ ಇರ್ರ, ಯಾಕೆ ಬೆಂಕಿ ಹಾಕ್ತಿದ್ರ? ಅಮರೇಂದ್ರ ಬಾಹುಬಲಿಯ ನೀ
ಆದಿ ಅಂದ್ರೆ ಬಾಹುಬಲಿ.
ಏ ಬಂತು ಅಣ್ಣ ಬರ್ರ.
ಏ ಇವಾಗ ಫುಲ್ ಎಲ್ಲ ಬ್ರೈಟ್ ಆಗಿ ಕಾಣಿಸ್ತಿದೆ ಬೆಂಕಿಲಿ.
ಬೆಂಕಿ ಈಗ ಕೊಡುದಣ್ಣ.
ಭಯ is coming.
ತೆಂಗಿನ ಮರದ ಪಟ್ಟಿಗೆ ಹಾಕಿ ಅಲ್ಲ ಇವ್ನು ಇಟ್ಟಿದ್ದು ನಾನಲ್ಲ, ಅದಕ್ಕೆ ನಾನು ಜೋಡುತ್ತೆ.
ಅದು ಇಟ್ಟದಲ್ಲ ಮಚ್ಚ,
ಬೆಂಕಿ ಕಿಡಿ ಅಲ್ಲಿಗೆ ಹೋಗ್ತೈತೆ. ಅದೇನಾದ್ರು ಮಿಸ್ ಆಗಿ ಅಲ್ಲಿಗೆ ಹತ್ಕಂದ್ರೆ ಮರನೇ ಸುಟ್ಟೋಯ್ತದೆ.
ನೋಡಿ ಗೈಸ್, ಇಲ್ಲಿ ಕಿಡಿ.
ನಾಲ್ಕು ಸುಟ್ಟೋಗವೆ. ನಮ್ಮಪ್ಪ ಹಿಂಗೆ ಇಲ್ಲಿ ಸೈಡ್ ಗಿಟ್ಟಿಕ್ಕೆ ಆ ಮರ ಗಿರ ನಾ
ಗೈಸ್, ಫೈರ್ ಕಾಣ್ ಎಲ್ಲ ಡ್ಯಾನ್ಸ್ ಮಾಡ್ತಾವ್ರೆ
ಫಸ್ಟ್ ಟೈಮ್ ಈ ತರ ಬೆಂಕಿ ಹಾಕಿದ್ದು, ನೀವೇ ನೋಡಿ ಹೇಗುಂಟಂತ.
ನೋಡಿ ಗೈಸ್. ಈ ತರ ಹಾಸ್ಟೆಲ್ ಅಲ್ಲಿ ಫೈರ್ ಕ್ಯಾಂಪ್ ಮಾಡವ್ರೆ ನೋಡಿದ್ದೀರಾ? ಫೈರ್ ಕಮೆಂಟ್ ಎಸ್ ಅಂತ ಹಾಕಿ ಗೈಸ್, ಅಲ್ವಾ? ಈ ಈ ತರ ಹಾಸ್ಟೆಲ್ ಅಲ್ಲಿ ಬೇರೆ hostel fire camp ಮಾಡಿದ್ರೆ
yeah yeah first time ಇದು ಮಾಡಿದ್ದು. ಯಾವಾಗ ಕಣ್ಣೊಳಗೆಲ್ಲ ಹೋಯ್ತು. ಫಸ್ಟ್ ಟೈಮ್ ಮಾಡಿದ್ದು ಸಾರ್ಥಕ ಆಯ್ತು, ಕಣ್ಣೊಳಗೆಲ್ಲ ಹೋಯ್ತು.
ಮಾಡಿ. ನೀ
ನೋಡಿ ಸರಿ.
ಭಯ್ಯ ಫುಲ್ ಸೈಲೆಂಟ್ ಆಗ್ಬಿಟ್ಟವ್ರೆ.
ಅವರು ಯಾಕಂದ್ರೆ ಈ ಟೈಮಲ್ಲಿ ಸೈಲೆಂಟ್ ಆಗಿ ಎಲ್ಲ ಕೆಲಸ ಮುಗ್ಸೋದು.
ಹಾ ಹಾ
ಏ ಒಳ್ಳೆ ಒಳ್ಳೆ ಸಾಂಗ್ ಹಾಕಿ ಫುಲ್ಲು ಇದು.
ಹಾ ಬಯಸಿ ಬಯಸಿ ಹೇಳು.
ಈ ಸೈಡ್ ಇಂದ
ಏ ಸ್ಟೆಪ್
ಬಾಗ್ಲಾಕಿರುತ್ತೆ.
ಗಾಯ್ಸ್, FIRE Camp
ನೋಡಿ ಗಾಯ್ಸ್, ಎರಡ್ ನಿಮಿಷದ ಮುಂಚೆ ಇತ್ತು, ಈಗ ಇಲ್ಲ.
ಈಗ ಹೋಯ್ತು.
ಇಷ್ಟೇ ಜೀವನ. ನೀವು ಬನ್ನಿ ಬನ್ನಿ ಇಲ್ಲಿ ಬನ್ನಿ, ಮಲಿಂಗನ್ ಡ್ಯಾನ್ಸ್ ನೋಡಿ. ಕಮಾನ್ ಮಲಿಂಗ.
ಓ ಓ
ನೋ ಜೋಶ್. ಇಲ್ಲಿ ನೋಡಿ, ಇವನಂತೂ ಸತ್ತ ಹೆಣ ತರ ನಿಂತ್ಕೊಂಡಿದ್ದಾನೆ. ಅವಂತೂ ಚಡ್ಡಿ ಕಿಶಿ ಹಾಕೊಂಡಿದ್ದಾನೆ, ಕೈ ಹಾಕೊಂಡಿದ್ದಾನೆ.
ಚಡ್ಡಿ
ಈ ಮಲಿಂಗ್ ಒಬ್ಬನೇ ಫುಲ್ ಜೋಶಲ್ಲಿ ಕುಣಿತಿದ್ದಾನೆ.
ಚಿಕ್ಕ ತೋರಿಸ್ತ ಒಂದು ಡ್ಯಾನ್ಸ್ ಮಾಡಿ.
ಅವ್ನ್ ಚಿಕ್ಕ ಕಾಯ್ಸ್ಕಂತಂದ್ರು ತೋರಿಸ್ತಾ ಇಲ್ಲ.
ಬೇರೆ ಬಿದ್ದಿಲ್ಲ ಆ ಕಡೆ, ಬೇರೆ ಬಿದ್ದಿಲ್ಲ ಆ ಕಡೆ.
ಹೆಂಗ ಬರುವುದಿಲ್ಲ ಎಂತ ಕೊಣಿಯುದು.
ಹುಡ್ಗಿ ಬೇಕಾ? ಹುಡ್ಗಿ ಬೇಕಾ?
ಎರಡು ನಿಮಿಷ ಖಾಲಿ ಗಾಯ್ಸ್. ನಾವೀಗ ಏನಾದ್ರೂ ಹುಡುಕ್ಬೇಕಲ್ಲ.
ಡ್ಯಾನ್ಸ್ ಮಾಡ್ತಾರೆ ನಾವು.
ಕೆಂಪಾದಾಗ
ಚಾಂದಿನಿ ಇವಾಗ ಡ್ಯಾನ್ಸ್ ಮಾಡ್ತಾವ ನೋಡು, ಇವಾಗ ಡ್ಯಾನ್ಸ್ ಮಾಡ್ತಾವೆಲ್ಲ. ಅಲ್ಲಿದ್ದ ಡ್ಯಾನ್ಸ್ ಮಾಡಲ್ಲ. ಎಲ್ಲಿದ್ದೀರಾ? ತಗೊಂಡೋಗು.
ಸಿಕ್ತೋ ನಮ್ಗೊಂದು ದೊಡ್ಡ ಆಯುಧ ಸಿಕ್ಕಿದೆ ಗಾಯ್ಸ್.
ಎಲ್ಲ ತಗೊಂಡೋಗು.
ಇದನ್ನ ಇವತ್ತು ಬೆಂಕಿಗೆ ಹಾಕುದೆ.
ಹಾಕುದೆ. ಹ್ಮ್ ಬೇಡ ಅಂತ ಇದು ಬೇಡ ಇದು.
ಇಲ್ಲೊಂದು ಹೇಳಿ ಇತ್ತ
ಏ ತಗೊಂಡ್ ಹೋಗುವ.
ಒಂದ್ ಎರಡು ಎತ್ಕೊ ಬೆಂಕಿ.
ಇಲ್ಲ ಬರ್ರ ಬರ್ರ ಬರ್ರ.
ನಾವು ಬಿದ್ರು ಬಿದ್ ಸತ್ರು ಯಾರಿಗ್ ಗೊತ್ತಾಗಲ್ಲ ಅನ್ಸುತ್ತೆ.
ಹಾವು ಕಚ್ಚಿರ್ಲಿ ಏನ್ ಗೊತ್ತಾಗಲ್ಲ.
ಕ್ಲೀನಿಂಗ್ ಮಾಡಲ್ಲ, ಏನ್ ಮಾಡಲ್ಲ ಗಾಯ್ಸ್. ಇದು ನಮ್ಮ ಹಣೆ ಬರ, ಇದು ಹಾಸ್ಟೆಲ್.
ಬಾಯ್ಸ್ ಅಂತಂದ್ರೆ ಕೇರೆ ಮಾಡಲ್ಲ ಗಾಯ್ಸ್.
ಅದೇ ನಮ್ಮ ಪಕ್ಕದಲ್ಲಿ ಗರ್ಲ್ಸ್ ಹಾಸ್ಟೆಲ್ ಇದೆ,
ಹೆಂಗಿದೆ ಗೊತ್ತಾ? ನೀನು ನೀಟು
ಅದ್ರ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಅಷ್ಟು ನೀಟ್ ಅಂಡ್ ಕ್ಲೀನ್ ಇದೆ. ನಮ್ದು ನೋಡಿ, ನಮ್ದು ನೋಡಿದ್ರೆ ನಾಳೆ ತರು ದೊಡ್ಡದಲ್ಲ, ನಾಳೆ ಆಮೇಲೆ
ಪಕ್ಕದ್ದೇ ಅಷ್ಟಲ್ಲು. ತಗೊಂಡ್ ಬಾ, ಎಲ್ಲ ತಗೊಂಡ್ ಬಾ.
ಒಂದೇ ನಾಳೆ ಎಲ್ಲ ನಮ್ಮನ್ನ ಹಿಡ್ಕೊಂಡ್ರೆ
ಹೆಂಗ್ ಗೊತ್ತಾಗುತ್ತಾ?
ಅಲ್ಲ, ಇನ್ನೊಂದ್ ಸೈಡ್ ಮಾಡ್ತಂತವ. ಹಾ ಭಯ್ಯ,
ಸುದೀಪ್ ಭಯ ಇದೇ ತಗೊಂಡ್ ಬಾ.
ತಡಿ ತಡಿ, ಆಗಲ್ಲ ಅದು, ತೆಗಿ ತೆಗಿ.
All are set guys.
ಒಂದ್ ಸ್ವಲ್ಪ ಇಡು.
Uttara Kannada song ಹಾಕ್ರಿ ಇಲ್ಲ ಅಣ್ಣ ಜೋಶ್ ಆಗುತ್ತೆ ಫುಲ್. ಅದಕ್ಕ ನೀ ಡ್ರೈವರ ನಾ ಲವರ್ ಆ ಸಾಂಗ್ ಹಾಕಿ.
ಹಾ ನಮ್ ರೂಮಲ್ಲಿ ಇತ್ತು, ನಮ್ ರೂಮಲ್ಲಿ ನಮ್ ರೂಮ್ ಅದು ಲೈಟ್ ಇಂದ ಇದೆಯಲ್ಲ ಸ್ವಿಚ್ ಬೋರ್ಡ್,
I got ಆಯುಧ.
ಇದಕ್ಕದು ಯೂಸ್ ಆಯ್ತು ಫಸ್ಟ್.
ಇದು ಕಾಲೇಜಲ್ಲೇ, ಸಾರಿ ಹಾಸ್ಟೆಲ್ ಅಲ್ಲಿ ಕೊಟ್ಟಿರುವಂತ ಪ್ಯಾರಾಚೂಟ್.
ಉಚಿತ.
ಮೈಸೂರು ಓದಿ, ಮೈಸೂರು ಸ್ಯಾಂಡಲ್ಸ್ ಕೋಕೋನಟ್ ಆಯಿಲ್.
ಯಾವ ತಲೆಗಂತೂ ಹಾಕಲ್ಲ, ಇದಕ್ಕಂತೂ ಹಾಕುವ.
ಯಾವುದಕ್ಕೂ ಯೂಸ್ ಆಗಲ್ಲ, ಇದು ಯೂಸ್ ಆಗ್ತದೆ ನೋಡಿ ಈಗ.
ಕೊಡಿಲ್ ಕೊಡಿಲ್ಲ ನನಗೆ.
ಮಗ್ಗಂತ ಐತೆ ಎಣ್ಣೆ. ಇದೇನಾರು ಉಳಿತಂದ್ರೆ ನಾಳೆ ಮತ್ತೆ ಹಾಕೋದು ಬೆಂಕಿ ರಾತ್ರಿಗೆ ಅಷ್ಟೇ.
ನಾಳೆ ಕೊಡಿ, ಬೇಡ ಅದು ಕೊಡಿ. ಪೂಜೆಗೆ ಹೂವಿಲ್ಲ.
ಬಾರಯ ಮುಂದೆಂದು ಗೊತ್ತಿಲ್ಲ.
ಇಷ್ಟು ಜನದಲ್ಲಿ ಎಂಜಾಯ್ಮೆಂಟ್ ಅಂತ ಮಾಡ್ತಾ ಇರೋದು ನಮ್ಮ ಮಾಲಿಂಗ ಒಬ್ಬನೇ.
ಬಸ್.
ಈ ವಿಡಿಯೋದಲ್ಲಿ ಕೈ ಬಂದಿದೆ, ಆ ಕೈನ ಇರೇಸ್ ಮಾಡ್ಬಿಡ್ತೀನಿ ಇವಾಗ, ನೋಡ್ತಾ ಇರಿ.
ತೆಗಿಬೇಕು ನೋಡಿ. One two three.
ನೋಡಿ ಗಾಯ್ಸ್, ನಮ್ಮ ಹತ್ರ ಒಂದು ಆಬ್ಜೆಕ್ಟ್ ಇದೆ.
ಇದ್ರೊಳಗೆ ನೀರ್ ಐತಣ್ಣ ಇನ್ನು.
ಹೀಗ್ ಮಾಡಿ ಹೀಗ್ ಮಾಡಿ ಹೀಗ್ ಮಾಡಿದ್ರಾಯ್ತು, ನೀವೇ ನೋಡ್ತಾ ಇರಿ.
ಕಾಯಿಸ್ಬಿಟ್ಟು ಕುಡಿದ್ರೆ ಸರಿ ಇರಲ್ಲ.
ನೋಡಿ ಗಾಯ್ಸ್, ಇದು ರಿಸಲ್ಟ್.
ಏ ಹೋಗೇ ಬಿಡ್ತು ಗಾಯ್ಸ್.
ರುದ್ರನ್ ಕೈನೇ ಮಾಯ ಮಾಡ್ಬಿಟ್ಟಿದೀನಿ.
ಅವನ್ ಕೈಯೇ ಕಿತ್ತಾಕ್ಬಿಟ್ಟಿದೀವಿ
ಹೋಗ್ಬಿಟ್ಟ ರುದ್ರನ್ ಕೈ ಮಾಯವಾಗಿದೆ. ಹೇಗಿದೆ ನೀವೇ ನೋಡಿ ಹೇಳಿ.
ನೋಡಿ. ಚೆನ್ನಾಗಿದೆ. ಬೆಂಕಿ ಇಮೋಜಿ ಹಾಕ್ಬಿಡಿ.
ಕಂಟೆಂಟ್ ಎಂತ ಹುಡ್ಕೊಂಬ, ಕಂಟೆಂಟ್ ಹೇಳಿ.
ಕಂಟೆಂಟ್ ಹೋಯ್ತಲ್ಲಿ.
ಕಂಟೆಂಟ್ ಹುಡುಕ್ತಾ ಇದೆ ಗಾಯ್ಸ್, ಕಂಟೆಂಟ್ ಇವಾಗ ಸಿಕ್ತು.
ಫೋನ್
ಕ್ಯಾಂಪ್ ಫೈರ್ ಒಳಗೆ ಫೋನ್ ಅನ್ನೇ ಬಿಸಾಕ್ ಬಿಟ್ಟಿದ್ದಾನೆ ಹುಡುಗ. ಫೋನ್ ಹೋಗಿ ಕೈ ಹಾಕಿ ಕಚ್ಚ ತೆಗೆದು ಈಗ ಹೊಡೆದು, ಹೀಗೆ ಒಂದು ಕೈಯಲ್ಲಿ ಈಗ ಹೊಡೆದು ಎರಡು ಪೀಸ್ ಪೀಸ್ ಮಾಡ್ಬಿಡ್ತೀನಿ.
ಮಾಡು ಮಾಡು. ನಿನ್ ಗಂಡ್ಸೆ ಆಗಿದೆ ಚಾಲೆಂಜ್ ನಿಂಗೆ.
ಮತ್ತೆ ಅದ್ ನೋಡಾದ್ರೆ ಬೆಂಕಿ ಇತ್ತು, ಬೆಂಕಿ
ಮತ್ತೆಂತ ಕೇಳ್ತೀಯಾ?
ಹಿಂಗ್ ಹೊಡೆದ್ರೆ ಎರಡು ಪೀಸ್ ಹಾಕಿ ಬೇಡ, ಮತ್ ನಾನು ಹೊಡೆದು ಅದನ್ನ ತಿನ್ಬೇಕಂತ ಹೇಳಿ ಅವ್ರ ಆಸೆ ಇಟ್ಕೊಂಡಿದ್ರು ಅಲ್ಲ, ಅದಕ್ಕೋಸ್ಕರ ಬಿಟ್ಟೆ.
ಆಗಲ್ಲ ಅಂತ ಹೇಳು.
ಆಗ ನಾನೀಗ ನನ್ನ ಅಸಿಸ್ಟೆಂಟ್, ನನ್ನ ಶಿಷ್ಯ ಮಲಿಂಗಂಗೆ ಹಿಡ್ದೊಳಾಯ್ತು.
ಹಾ
ಮಲಿಂಗ
ಬೇಡ ಬೇಡ. ಏ ಅವ್ನ್ ರೆಡಿ
ಏ ಮಾಲಿಂಗ ಬೇಡ, ಮಾಲಿಂಗ ದೊಡ್ಡ ಸಾಧನೆ ಅಲ್ಲ. ಫ್ರೆಂಡ್ಸ್, ನಾಳೆ ದೀಪಾವಳಿ. ಇವತ್ತು ಹನ್ನೆರಡು ಗಂಟೆ ಆಗಿದೆ ಇವಾಗ ಅಲ್ಲ, ಕರೆಕ್ಟ್ ಅಲ್ಲ ಹೇಳ್ತಿರೋದು?
ಅದಕ್ಕೆ ನಾವು ಹ್ಮ್ ಹನ್ನೆರಡು ಗಂಟೆ ಆಗಿದೆ.
ಜನರು ಕಡಿಮೆ ಇದ್ದ ಕಡಿಮೆ ಇದ್ದ ಕಾರಣ ನಾವಿವತ್ತು ಬೆಂಕಿ ಕಾಯಿಸ್ತಾ ಇದ್ದೇವೆ. ಇವತ್ತು ಸ್ವಾಮಿ ವಿವೇಕಾನಂದರು ನಾಳೆ ಅವರೆಲ್ಲ ತೀರಿ ಹೋಗಿದ್ದಾರೆ ಅಂತ ಸಹ ನಾವು ಹೇಳ್ಬೋದು. ಬಟ್ ಅವರನ್ನ ನೆನಪು ಮಾಡ್ಕೊಳ್ಬೇಕು. ಹೇಳಿ ಎದ್ದೇಳಿ ಗುರು ಮುಟ್ಟ ತನಕ ನಿಲ್ಲದಿರಿ ಅಂತಂದು ಹೇಳಿ ಹೋಗಿದ್ದಾರೆ ಪಾಪ.
ಈ ಟೈಮಲ್ಲಿ ಎಲ್ಲ ಎಬ್ಬರಿಸ್ತಾರೆ, ಈ ಟೈಮಲ್ಲಿ ಎಲ್ಲ ಎಬ್ಬರಿಸದೆ ಯಾರು ಮಲಗ್ತಾರೆ ಈ ಟೈಮಲ್ಲಿ ಎಬ್ಬರಿಸ್ತಾರೆ.
ಏ ನನ್ನ ಬಂಗಾರಿ ಹೋಗ, ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಏ ಚುಟು ಅಂತೈತೆ ಮಾವ, ಚುಮು ಚುಮು ಆಗ್ತೈತಿ.
ಅದು ನಾವು ಈ ತರ ಹಾಕಕ್ ಹೋದ್ರೆ ಅಷ್ಟು ಕರೆಕ್ಟ್ ಕಾಣಲ್ಲ. ಈಗ ಇದು
ಏನ ಮಾವ, ಏನ ಹುಡುಗಿ, ಚುಟು ಚುಟು ಎಲ್ಲಿ ಚುಟು ಚುಟು ಅಂತೈತಿ. ಮಿಡ್ ನೈಟ್ ಮಿಡ್ ನೈಟ್ ಅಲ್ಲಿ ನಾವು ಶುರು ಮಾಡಿರ್ತಕ್ಕಂಥ ಒಂದು ರಹಸ್ಯವಾದ ಗುಟ್ಟೇನಂದ್ರೆ ಐಫೋನ್ ಅನ್ನು ಈ
ಹೇಳಿ ಹೇಳಿ. ಇದ್ರಲ್ಲಿ ರಹಸ್ಯ ಏನಿದೆ ಅಣ್ಣ? ಐಫೋನ್ ಅನ್ನ ಕಂಬಕ್ಕೆ ಕಟ್ಟಾಕಿದೀವಿ.
ಅಣ್ಣ ಫುಲ್ ಜೋಶು. ಇದೊಂದು ಅಣ್ಣ, ಹನುಮಂತಣ್ಣ.
ಇವನು
Malinga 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 Malinga. ಅಲ್ಲ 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 ಲಲ್ಲ ಲಲ್ಲ ಲಲ್ಲ.
ಎಲ್ಲ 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 ಲಾಗಲ್ಲೂ ಯಾವುದೇ ಒಂದು ಫಂಕ್ಷನ್ ಇದ್ರು ಲಾಸ್ಟ್ ಅಲ್ಲಿ ಬರುವ ಸಾಂಗ್ ಇದೆ, ಗೊತ್ತಾಯ್ತಲ್ಲ? ಮಂಗಳೂರಲ್ಲಿ ಬರುವ ಲಾಸ್ಟ್ ಸಾಂಗ್ ಇದೆ.
ಬಾ ಏ how is the Josh? ಏ
ಏ ಇಲ್ಲ ಕಣ.
ಇಲ್ಲ ಇಲ್ಲ ಇಲ್ಲ, ಮಾಡು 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 ಮಾಡು.
ನಾವು ಹ್ಯಾಂಡಿಂಗ್
ಫುಲ್ಲು ಡ್ಯಾನ್ಸ್ ಮಾಡಿ ಫುಲ್ ಸುಸ್ತಾಗಿದೆ
ನಾವು ಎಂಡಿಂಗ್
ನಾನಂತೂ ನೋಡಿ ಗಾಯ್ಸ್, ಮುಖ ಎಲ್ಲ ಕಪ್ ಕಪ್ ಆಗಿ ಹೋಗಿದೆ ಬೆಂಕಿಗೆ.
ಸುಸ್ತಾಯ್ತು ಗಾಯ್ಸ್, ಆಗಲ್ಲ.
ಗಾಯ್ಸ್. ಓಕೆ, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ.
ಸುಸ್ತಾಯ್ತು ಸುಸ್ತಾಯ್ತು, ಆಗಲ್ಲ.
ಅಲ್ಲಿವರೆಗೂ tata, bye bye, see you,
ಏನ್ರಿ ಮೀಡಿಯಾ?
bye bye.